ನಮಸ್ಕಾರ ನ್ಯೂಸ್ ಟ್ವೆಂಟಿ ಸಿಕ್ಸ್ ಈಗ ನಮ್ಮ ತರುಣ ಹಾಗೇನೆ ನಮ್ಮ ಸುಧಾ ಇವರಿಬ್ರು ಗಂಡ ಎಷ್ಟು ಚೆನ್ನಾಗಿ ಅಂತಂದ್ರೆ ಈತನಿಗೆ ಏನ್ ಬೇಕು ಅಂತ ಆತನಿಗೆ ಚೆನ್ನಾಗುತ್ತೆ ಆತನಿಗೆ ಏನ್ ಬೇಕು ಅಂತ ಈತನಿಗೆ ಚೆನ್ನಾಗುತ್ತೆ ಇವ್ರಗಳ ಜೊತೆಗೆ ನಮ್ಮ ಜಡೇಶು ಹಾಗೇನೆ ಅವರು ಆಮೇಲೆ ಪ್ರಕಾಶ್ ಹೆಗ್ ಇವರು ನಾಲ್ಕೈದು ಜನ ಸೇರ್ಕೊಂಡ್ರೆ ಎಂತವ್ರು ಬೇಕಾದ್ರೆ ಏನ್ ಬೇಕಾದ್ರು ಮಾಡ್ತಾರೆ ಅನ್ನೋದಕ್ಕೆ ಇವ್ರ ಐದು ಜನ ಸಾಕು ಸೊ ಎಕ್ಸಾಂಪಲ್ ಕೊಡಕ್ಕೆ ಯಾಕಂದ್ರೆ ಯಾರ್ಗಿಂಗ್ ಅರ್ಥ ಮಾಡಿಸ್ಬೇಕು ಸೊ ಇಷ್ಟು ಎಲಿಮೆಂಟ್ ನ ಇಡ್ಕೊಂಡು ಒಂದು ಕಾಟಾರ ಅಂತ ಸಿನಿಮಾ ಈ ಸಿನಿಮಾ ಸ್ಪೆಷಾಲಿಟಿ ಏನಕ್ಕೆ ಅಂತ ನಿಮ್ಗೆ ಹೇಳ್ತೀನಿ ಕೇಳಿ ಯಾಕಂದ್ರೆ ರಾಮ ಲಕ್ಷ್ಮಣ್ ಫೈಟ್ ಮಾಡಿದ್ದು ಎಲ್ಲ ನೋಡಿದ್ದೀರಾ ಯೂಶಲಿ ಒಂದು ಐವತ್ತು ಸಿನ್ಮಾ ನಾಲ್ಕು ನಾಲ್ಕು ಫೈಟ್ ಅಂದ್ರೂ ಕೂಡ ಹೆಚ್ಚು ಗಮ್ ಒಂದು ನಾನೂರು ಫೈಟ್ ಆಗಿರ್ಬೋದು ನಾನು ಅನ್ಕೊಳ್ತೀನಿ ಆದ್ರೆ ಈ ಸಿನಿಮಾದಲ್ಲಿ ಏನಕ್ಕೆ ಈ ಸಿನಿಮಾ ಸ್ಪೆಷಲ್ ಅಂತ ಹೇಳ್ತಾ ಇದ್ದೀನಿ ಇಲ್ಲ ಏನೋ ಪ್ರತಾಪ ಪಟ್ಟಿದ್ದೀವಿ ಅಂತಂದ್ಬಿಟ್ಟು ಮೂರ್ ಫೈಟ್ ಮಾಡಿದ್ದೀವಿ ಒಂದು ಫೈಟ್ ಎರಡು ಕೈ ಇದೆ ಇನ್ನೊಂದು ಫೈಟಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಫೈಟಲ್ಲಿ ಕೈಗಳೇ ಇಲ್ಲ ಅವ್ನು ಹೆಂಗ್ ಫೈಟ್ ಮಾಡುವ ನೀವು ಯೋಚನೆ ಮಾಡಿ ಇಮ್ಯಾಜಿನ್ ಮಾಡಿ ಟಾಸ್ಕ್ ನಿಮ್ದೀನಿ ಬಟ್ ಯಾ ಬಟ್ ಮೂರ್ ಫೈಟರು ಮೂರ್ ತರ ಇದೆ ಏನಕ್ಕೆ ಫೈಟ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದ್ರೆ ಹೊಸಾದ ಮಾಡಿದಿರ ಮಾಡಿದ್ರೆ ಅದೇ ಫೈಟ್ ಅಲ್ಲ ಅಂತ ಕೊಟ್ಟಿದ್ದೀರಲ್ಲ ಮೂರೇ ಫೈಟ್ ಇಡೀ ಸಿನಿಮಾ ನೋವು ಮಾಡ್ರು ಒಂದ್ ಫೈಟ್ ಎರಡು ಕೈ ಇದೆ ಒಂದ್ ಫೈಟ್ ಅಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಫೈಟ್ ಅಲ್ಲಿ ಎರಡು ಕೈ ಇಲ್ಲ ಸೊ ಇಷ್ಟು ಸಾಕು ಅಂತ ಅನ್ಕೊಳ್ತೀನಿ ಎಲ್ಲರೂ ಸಿನಿಮಾಗಳಲ್ಲಿ ನಾವು ಅನ್ಕೊಳ್ತೀವಿ ಹೀರೋ ಎಂಟ್ರಿ ಅಂತ ಅಂತಾರೆ ವಾವ್ ಢಮಾಕ್ ನೀವು ಫಸ್ಟ್ ಸಾಂಗ್ ನೋಡಬೇಕು ಅಂದ್ರೆ ಹೆಚ್ಚು ಕಮ್ಮಿ ಇಪ್ಪತ್ತು ನಿಮಿಷ ಫಸ್ಟ್ ಫೈಟ್ ಬರಬೇಕು ಅಂದ್ರೆ ನಲ್ವತ್ತು ನಿಮಿಷ ಎಲ್ಲ ತಪ್ಪೇನಿಲ್ಲ ಅಚ್ಚೆ ಅಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳಿ ನೋ ಪ್ರಾಬ್ಲಮ್ ಯಾಕಂದ್ರೆ ಅನ್ಕೊಳ್ತೀರಾ ಹೀರೋ ಈಗ ಒಂದು ಸಾಂಗ್ ಅಲ್ಲಿ ಬರ್ತಾನೆ ನಾವು ಒಂದು ಫೈಟ್ ಅಲ್ಲಿ ಬರ್ತೇನೆ ಅಂತ ಅದೇ ಕಂಟೆಂಟ್ ಅಂತ ಏನಕ್ಕೆ ಹೇಳ್ತಾ ಇದ್ರು ಅಂತ ಈಗ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಯಾಕಂದ್ರೆ ಅಷ್ಟೊತ್ತೆಲ್ಲ ಮಾತಾಡಿದ್ರು ನಿಮ್ಗೆ ಓಕೆ ಇದು ಒಂದು ಒಂದು ಹಿಂಗೆ ಆಬ್ವಿಯಸ್ಲಿ ಪಾಪ ದಿನಕ್ಕೆ ಆಕ್ಚುಲಿ ಇಲ್ಲ ಅಂದ್ರೆ ವಾರದಲ್ಲಿ ಒಂದು ಪ್ರೆಸ್ ಮೀಟ್ ಗಳು ಹೋಗಿರ್ತೀರ ನನ್ ಸ್ಪೆಷಲ್ ನನ್ ಸ್ಪೆಷಲ್ ನನ್ ಸ್ಪೆಷಲ್ ಎಲ್ಲರೂ ಎಲ್ರು ಇರ್ತಾರೆ ಈಗ ಒಂದು ದರ್ಶನ್ ಸಿನಿಮಾದಾಗ ನೀವು ಸರ್ವೇ ಸಾಮಾನ್ಯ ಎಲ್ರು ಏನ್ ಅನ್ಕೊಳ್ತೀರಾ ಎಲ್ಲ ಫೈಟ್ ಆಲ್ ಸಾಂಗ್ ಎಲ್ಲ ಬರ್ತಾರ ಬರೋಣ ಅಂತ ಇದಕ್ಕೆ ಹೇಳೋದಲ್ಲ ಫಸ್ಟ್ ಸಾಂಗ್ ನೋಡೋಕೆ ಇಪ್ಪತ್ತು ನಿಮಿಷ ಆಗಬೇಕು ಫಸ್ಟ್ ಫೈಟ್ ಬರೋದಕ್ಕೆ ನಲವತ್ತು ನಿಮಿಷ ಆಗಬೇಕು ಅಂತ ಹೇಳಿ ಇದು ನಮ್ಮ ಕಾಟ್ಯಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸೊ ಇದೇ ಹದಿನಾರನೇ ತಾರೀಕು ನಾವು ಟ್ರೇಲರ್ ಲಾಂಚ್ ಮಾಡ್ತಾ ಇದೀವಿ ಈ ಸಿನಿಮಾಗೆ ಪ್ರತಿಯೊಬ್ಬರು ಹರಿಸಿ ಬೆಳೆಸಿ ಆಶೀರ್ವದಿಸಿ ಹುಬ್ಳಿಲಿ ರೇಬೆ ಗ್ರೌಂಡ್ಸ್ ರೇಬೆ ಗ್ರೌಂಡ್ಸ್ ಅಲ್ಲಿ ಈ ಸಾಂಗ್ ನಾವು ಟ್ರೇಲರ್ ರಿಲೀಸ್ ಮಾಡ್ತಾ ಇದ್ವಿ ಸೊ ಎಲ್ಲ ಬನ್ನಿ ಎಲ್ಲ ಹರಿಸಿ ಆರೈಸಿ ಅಂತ ಕೇಳ್ಕೊಳ್ತೀನಿ ಆಮೇಲೆ ಎಸ್ಪೆಷಲಿ ಈ ಸಿನಿಮಾ ಬೇಸ್ ಆಗಿರೋದೆ ರೈತರ ಮೇಲೆ ಇನ್ನೇನ ದೊಡ್ಡದಾಗ ಅದು ಇದು ಅಂತ ಏನಿಲ್ಲ ರೈತರ ಮೇಲೆ ಅದಕ್ಕೆ ನಾವು ಮೊದಲನೇ ಸಲಿನೇ ಬಿಟ್ಟಿದ್ದು ಹಿಂದಿರೋರ್ಗ ದಾರಿ ಮುಂದಿರೋ ಜವಾಬ್ದಾರಿ ಅಂತ ಹೇಳಿ ಸೊ ಅದೇ ತರ ಲೀಡ್ ಆಗಂತ ಒಂದು ಸಿನಿಮಾ ಇದು ಥ್ಯಾಂಕ್ ಯು ಏನಾದಿದ್ರೆ ಕೇಳಿದ್ರೆ ಕೇಳಿ ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ